ಶ್ರೀಮಾತ್ರೇ ನಮಃ. ಶ್ರೀದೇವಿ ಮಹಾತ್ಮೆಯ ಎರಡನೇ ಅಧ್ಯಾಯ. ಮಧುಕೈಟಭ ಸಂಹಾರೇ ಮಹಾಮಾಯೇ ಮಹಾಬಲೆ ಶೌರ್ಯರೂಪೇ ಮಹಾದೇವಿ ವಿಷ್ಣುಮಾಯೇ ನಮೋಸ್ತುತೆ. ಭಗವಾನ್ ಶಿವನು ದೇವಿ ಮಹಾತ್ಮೆಯನ್ನು ಹೇಳತೊಡಗಿದನು. ತ್ರಿಮೂರ್ತಿಗಳಿಗೆ ವರ ನೀಡಿದ ಮಹಾದೇವಿಯ ಆದೇಶದಂತೆ ಅವರು ಸೃಷ್ಟಿ, ಸ್ಥಿತಿ, ಪ್ರಳಯ ಕಾರ್ಯಗಳನ್ನು ಮಾಡತೊಡಗಿದರು. ಮಹಾವಿಷ್ಣುವು ತನ್ನ ಯೋಗ ಮಾಯೆಯಿಂದ ಶಿಶುವಿನಂತೆ ಆಲದೆಲೆಯ ಮೇಲೆ ಮಲಗಿದನು. ಬ್ರಹ್ಮನು ಆತನ ಒಳಗೆ ಪ್ರವೇಶ ಮಾಡಿದನು. ಶಿವನು ಅನಂತ ಬ್ರಹ್ಮಾಂಡವನ್ನು ವೀಕ್ಷಿಸಿದನು. ಬ್ರಹ್ಮದೇವನು ಚತುರ್ಮುಖನಾದನು. ಆತನು ಮೇಲೆ ನೋಡಿದ್ದರಿಂದ ಪಂಚಮುಖವಾಯಿತು. ಇದನ್ನು ಶಿವನು ಚಿವುಟಿ ಹಾಕಿದ ನಂತರ ಅದು ಆತನ ಭಿಕ್ಷಾಪಾತ್ರೆಯಾಗಿ ಬ್ರಹ್ಮ ಕಪಾಲವೆನಿಸಿತು. ವೇದಗಳು ಬ್ರಹ್ಮನ ನಾಲ್ಕು ವದನಗಳಿಂದ ಹೊರಹೊಮ್ಮಿದವು. ಇದೇ ಧರ್ಮದ ಮೂಲವಾಯಿತು. ನಾರಾಯಣನ ಕಿವಿಯ ಮಲದಿಂದ ಮಧುಕೈಟಭರೆಂಬ ದಾನವರು ಅಸ್ತ್ರಪಾಣಿಗಳಾಗಿ ಹೊರಬಿದ್ದರು. ಬ್ರಹ್ಮದೇವನು ಯೋಗ ಮಾಯೆಯನ್ನು ಕುರಿತು ಪ್ರಾರ್ಥಿಸಿ ಅವರನ್ನು ಸಂಹಾರ ಮಾಡಲು ವಿಷ್ಣುವನ್ನು ಯೋಗ ನಿದ್ರೆಯಿಂದ ಎಬ್ಬಿಸೆಂದು ಬೇಡಿದನು. ಇದು ದೇವಿಯಿಂದ ಮಾತ್ರ ಸಾಧ್ಯವಿತ್ತು. ಯೋಗಮಾಯೆಯು ನಾರಾಯಣನನ್ನು ಯೋಗ ನಿದ್ರೆಯಿಂದ ಎಬ್ಬಿಸಿದಳು. ಆತನು ತನ್ನ ಸುದರ್ಶನ ಚಕ್ರದಿಂದ ಮಧು ದೈತ್ಯನನ್ನು ಕೊಂದನು. ಕೈಟಭನು ಮತ್ತೆ ಮೇಲೆರಗಲು ಹಲವಾರು ವರ್ಷಗಳ ಕಾಳಗದ ನಂತರ ಅವರನ್ನು ಸಂಹರಿಸಿದನು. ಇದೇ ದೇವಿಯ ಪ್ರೇರಣಾಶಕ್ತಿಯ ಮಹಿಮೆಯಾಗಿದೆ. ಶಿವನು ತಪಸ್ಸಿಗೆ ಹೊರಟನು. ಯೋಗಮಾಯೆಯು ಶಿವನನ್ನು ಹುಡುಕಲು ಹರಿಬ್ರಹ್ಮರನ್ನು ಕಳುಹಿಸಿದಳು. ಶಿವನು ಆ ಹೊತ್ತಿಗೆ ಅವರನ್ನು ಅರಸುತ್ತಾ ಬಂದನು. ಮಧುಕೈಟಭರ ರಕ್ತ ಬಿದ್ದ ನೆಲ ಭೂಮಿಯಾಗಿ ಮೇಧಸ್ಸಿನಿಂದ ಕೂಡಿದ್ದರಿಂದ ಮೇದಿನಿ ಎನಿಸಿತು. ಅವರಿಬ್ಬರ ಮೂಳೆಗಳಿಂದ ಪರ್ವತಗಳು ಜನಿಸಿದವು. ನಂತರ ದೇವ, ಮಾನವ, ದಾನವರು ಜನಿಸಿದರು. ಸೃಷ್ಟಿ, ಸ್ಥಿತಿ, ಲಯಗಳು ಹರಿಹರ ಬ್ರಹ್ಮರಿಂದ ಸಾಗಿತು. ಈ ಕ್ರಿಯೆ ಸಾವಿರಾರು ವರ್ಷಗಳ ಕಾಲ ಮುಂದುವರೆಯಿತು. ತ್ರಿಮೂರ್ತಿಗಳೇ ಈಶ್ವರರೆನಿಸಿದರು. ಮಹಾಮಾಯೆ ಇವರಿಂದ ಸಕಲ ಕಾರ್ಯಗಳನ್ನು ಮಾಡಿಸಿದಳು.
ಕೆಲವು ಸಮಯದ ನಂತರ ಸಾವರ್ಣಿ ಎಂಬ ಮನುವಿನ ಆಡಳಿತದ ಕಾಲ ಬಂದಿತು. ಆಗ ಮಹಿಷನೆಂಬ ಅಸುರನು ದೇವ ಮಾನವ ಋಷಿಗಳಿಗೆ ಪೀಡಕನಾಗಿ ಇಂದ್ರನನ್ನು ಗೆದ್ದು ದೇವರಾಜ್ಯದಲ್ಲಿ ಕುಳಿತನು. ದೇವತೆಗಳು ಹೆದರಿ ಬ್ರಹ್ಮದೇವನ ಮೊರೆಹೊಕ್ಕರು. ಅವರು ಶಿವನ ಬಳಿಗೆ ಹೋದರು. ಶಿವನು ಸಿಟ್ಟಿಗೆದ್ದನು. ಎಲ್ಲರೂ ಮಹಾವಿಷ್ಣುವಿನ ಬಳಿಗೆ ಹೋದರು. ಮಹಾವಿಷ್ಣುವು ದೇವತೆಗಳು ಬಂದ ಕಾರಣವನ್ನು ಕೇಳಿ ತಿಳಿದನು. ಮಹಿಷಾಸುರನ ಕಾಟವನ್ನು ನಿವಾರಿಸಿ ರಕ್ಷಿಸಬೇಕೆಂದು ಬೇಡಿದ ದೇವತೆಗಳು ತಮ್ಮ ಕಷ್ಟಗಳನ್ನು ತೋಡಿಕೊಂಡರು. ದೇವತೆಗಳ ಮೊರೆಯನ್ನಾಲಿಸಿದ ಹರಿಗೆ ಕೋಪ ಬಂದಿತು. ಆತನ ನೇತ್ರಗಳಿಂದ ಜ್ವಾಲೆಗಳು ಹೊಮ್ಮಿದವು. ಈ ಜ್ವಾಲೆಯಿಂದ 8 ದಿಕ್ಕುಗಳು ಶೋಭಿಸಿದವು. ಸಕಲ ದೇವತಾಶಕ್ತಿಗಳು ಸೇರಿ ಸ್ತ್ರೀ ರೂಪ ತಾಳಿತು. ಆ ದಿವ್ಯ ಸ್ತ್ರೀ ರೂಪದ ಭುಜವೇ ವಿಷ್ಣುವಿನ ತೇಜಸ್ಸಾಗಿತ್ತು. ಕೂದಲು ಶಿವನ ತೇಜಸ್ಸಾದರೆ ದಂತಗಳು ಬ್ರಹ್ಮನ ತೇಜೋಬಲವಾಗಿತ್ತು. ಹೀಗೆ ಸರ್ವದೇವತಾಶಕ್ತಿಯಿಂದಾದ ಆ ದೇವಿಯ ಅವಯವಗಳು 1000 ತೋಳುಗಳಿಂದ ಶೋಭಿಸಿದಳು. ಈ ದಿವ್ಯ ರೂಪವನ್ನು ನೋಡಿದ ಸಕಲರು ಆಶ್ಚರ್ಯಚಕಿತರಾಗಿ ತಲೆಬಾಗಿ ನಮಸ್ಕರಿಸಿದರು. ದೇವಿಗೆ ಮಹಾವಿಷ್ಣುವು ತನ್ನ ಶಂಖ, ಚಕ್ರ, ಗದೆಗಳನ್ನು ಬಳುವಳಿಯಾಗಿ ನೀಡಿದನು. ಶಿವನು ಶೂಲ, ಡಮರು, ಚಂದ್ರಹಾರ, ಪಾಶುಪತಗಳನ್ನು ಕೊಟ್ಟನು. ಬ್ರಹ್ಮದೇವನು ಅಕ್ಷಮಾಲೆ, ಕಮಂಡಲಗಳನ್ನು ಕೊಟ್ಟರು. ಅವರು ಪೀತಾಂಬರ, ವ್ಯಾಘ್ರಚರ್ಮ, ಮುತ್ತಿನ ಹಾರಗಳನ್ನು ನೀಡಿದರೆ ದೇವತೆಗಳು ದಿವ್ಯಾಭರಣಗಳನ್ನು ನೀಡಿದರು. ಇಂದ್ರನು ವಜ್ರಾಯುಧ, ಸೂರ್ಯನು ಚಕ್ರಾಯುಧಗಳನ್ನು ಅರ್ಪಿಸಿದರು. ದೇವತೆಗಳು ರಥ, ಕವಚ, ಅಸ್ತ್ರಗಳನ್ನು ನೀಡಿದರು. ದೇವಿಗೆ ಎಲ್ಲರೂ ಆರತಿ ಬೆಳಗಿ ಸ್ತೋತ್ರಗೈದರು. ದೇವದುಂದುಭಿಗಳು, ಜಯಕಾರಗಳು ನಾದ ಗಗನ ಮುಟ್ಟಿದವು. ಈ ಮಹಾನ್ ಜಯಘೋಷ ಸರ್ವತ್ರ ವ್ಯಾಪಿಸಿತು. ಈ ಮಹಾನ್ ಶಬ್ದವನ್ನು ಕೇಳಿದ ಮಹಿಷನಿಗೆ ಅಚ್ಚರಿ ಉಂಟಾಯಿತು. ನನಗೆ ಯಾವ ಶತ್ರುಗಳಿದ್ದಾರೆ? ತ್ರಿಮೂರ್ತಿಗಳನ್ನು ನಾನು ಜಯಿಸಬಲ್ಲೆ. ಹೀಗಿರುವಾಗ ಯಾರಾದರಾಗಲಿ ಸೆರೆ ಹಿಡಿಯೋಣವೆಂದು ರಥವನ್ನೇರಿ ಹೊರಟನು. ದೇವತೆಗಳು ದೇವಿಯನ್ನು ಕುರಿತು, ತಾಯೇ ಜಗನ್ಮಾತೆ, ಮಹಿಷಾಸುರನನ್ನು ಸಂಹರಿಸಿ ನಮ್ಮನ್ನು ರಕ್ಷಿಸು ಎಂದು ಪ್ರಾರ್ಥಿಸಿದರು. ಮಹಿಷನು ತನ್ನ ಅಪಾರ ಸೇನೆಯೊಡನೆ ಹೊರಟಾಗ ಬಿಡಾಲ, ರುದಗ್ರ, ಚಿಕ್ಷುರ, ರಸಿಲೋಮ ಮೊದಲಾದ ಆತನ ಮಿತ್ರರು ಹಿಂಬಾಲಿಸಿದರು.
ಮಹಿಷನ ಸೇನೆಯ ಭಾರಕ್ಕೆ ನೆಲ ನಡುಗಿತು. ಸಾಗರ ಅಲ್ಲೋಲ ಕಲ್ಲೋಲವಾಗಿ ಪರ್ವತಗಳು ಅಲ್ಲಾಡಿದವು. ಮಹಿಷಾಸುರನ ಸೇನಾಬಲವು ಮುನ್ನುಗ್ಗಿತು. ದೇವಿಯ ಮೇಲೆ ಅವರು ಬಾಣಗಳ ಮಳೆಗೆರೆದರು. ಆ ದೈತ್ಯರು ತೀಕ್ಷ್ಣ ಬಾಣಗಳು ಕ್ಷಣಾರ್ಧದಲ್ಲೇ ದೇವಿಯ ಬಾಣಗಳಿಂದ ನಾಶವಾದವು. ದೇವಿಯು ಉಗ್ರ ರೂಪ ತಾಳಿ ನಿಂತಳು. ದೇವಿಯು ಮಹಿಷನ ಸೇನಾಬಲವನ್ನು ಗರ್ಜನೆಯಿಂದ, ಹೂಂಕಾರದಿಂದ, ನೋಟದಿಂದ, ಖಡ್ಗದಿಂದ ನಾಶಪಡಿಸಿದಳು. ರಾಕ್ಷಸರ ರಥ, ಅಸ್ತ್ರಗಳು ನಾಶವಾಗಿ ರಕ್ತದ ಪ್ರವಾಹ ಹರಿದಿತ್ತು. ಹೀಗೆ ಮಹಿಷಾಸುರನ ಸೈನಿಕರು ಸತ್ತು ಕೇವಲ ಉಳಿದ ಕೆಲವರು ಪಲಾಯನ ಮಾಡಿದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯ ಎರಡನೆಯ ಅಧ್ಯಾಯ ಮುಗಿಯಿತು. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗಸಂಭೂತೆ ಮಹಾಲಕ್ಷ್ಮಿ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಷ್ಠಿ ಜಗನ್ಮಾತಾ ಮಹಾಲಕ್ಷ್ಮಿ ನಮೋಸ್ತುತೆ. ಸ್ಥೂಲಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಶ್ವೇತಾಂಬರಧರೇ ದೇವಿ ನಾನಾಲಂಕಾರಭೂಷಿತೆ ಜಗಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮಿ ನಮೋಸ್ತುತೆ. ಮಹಾಲಕ್ಷ್ಮ್ಯಷ್ಟಕಂ ಸ್ತೋತ್ರಂ ಯಃ ಪಠೇತ್ ಭಕ್ತಿಮಾನ್ ನರಃ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲೇ ಪಠೇ ನಿತ್ಯಂ ಸರ್ವಪಾಪವಿನಾಶನಂ ದ್ವಿಕಾಲಂ ಯಃ ಪಠೇ ನಿತ್ಯಂ ಮಹಾಶತ್ರುವಿನಾಶನಂ ತ್ರಿಕಾಲಂ ಯಃ ಪಠೇ ನಿತ್ಯಂ ಸರ್ವಾಭೀಷ್ಟಫಲಪ್ರದಂ ಮಹಾಲಕ್ಷ್ಮೀರ್ಭವೇನ್ನಿತ್ಯಂ ಪ್ರಸನ್ನ ವರದಾ ಭವ.